ಅರ್ಥ ಅಲ್ಲ ಅದು. ನೀನು ವೆಯ್ಟ್ ಮಾಡು ಅಂತ, ನೀನು ವೆಯ್ಟ್ ಮಾಡು. ಹಂಗಂತ ಗೆದ್ದವರು ಸರ್ವಶ್ರೇಷ್ಠರು ಅಲ್ಲ. ನೀವು ಗೆದ್ದವರು ಹೆಚ್ಚು ವಿನಮ್ರವಾಗಿ ಕೆಲಸ ಮಾಡಿ, ಸೋತವ್ರನ್ನ ಪ್ರೀತಿಯಿಂದ ಕಾಣಿ, ಎಲ್ಲ ಸದಸ್ಯರನ್ನು ಕೂಡ ತಮ್ಮಂತೆ ಕಂಡು ಅವರ ಒಳಿತಿಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ, ಅವರಿಗೆ ನೀವು ಒಳ್ಳೇದು ಮಾಡಿದ್ರೆ ಪದಾಧಿಕಾರಿಗಳು ನಿಮಗೂ ಒಳ್ಳೇದಾಗುತ್ತೆ. ಹಾಗಾಗಿ ಅಧ್ಯಕ್ಷರು ಬಂದಿರೋದ್ರಿಂದ ಅಧ್ಯಕ್ಷರ ಮಾತಿಗೆ ಹೆಚ್ಚು ಅವಕಾಶ ಕೊಡಬೇಕು ಅಂತೇಳಿ ನಾನು ಅಂದ್ಕೊಂಡು, ನಾನೊಬ್ಬ ರಾಜ್ಯ ಚುನಾವಣಾಧಿಕಾರಿಗೆ ಅಂತಃಕರಣ ಶುದ್ಧಿಯಿಂದ ಬೈಲಾ ಪ್ರಕಾರ ಚುನಾವಣೆಯನ್ನು ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ಅನೇಕರು ನನಗೆ ಫೋನ್ ಮಾಡಿದ್ದಾರೆ. ಸ್ವಲ್ಪ ಕಠೋರವಾಗಿ ಮಾತಾಡಿದ್ದಿದ್ದೆ. ಅದನ್ನು ಯಾರು ನೀವು ಯಾರು ಕೂಡ ಮನಸ್ಸಲ್ಲಿ ಇಟ್ಕೋಬೇಡಿ. ಯಾರಿಗೆ ಸಂಬಂಧಪಟ್ಟವ್ರಿಗೆ ಹೇಳ್ತಿದ್ದೀನಿ, ಯಾರು ಮನಸ್ಸಲ್ಲಿ ಇಟ್ಕೋಬೇಡಿ. ಎಲ್ಲರೂ ಸೇರಿ ಕೆ ಡಬ್ಲ್ಯೂ ಜಿನ ಕಟ್ಟೋಣ. ಒಂದು ಒಳ್ಳೆಯ ಅದ್ಭುತವಾದಂಥ ಬಿಲ್ಡಿಂಗನ್ನು ಕಟ್ಟಿದ್ದೀರಿ. ಇದು ನಿಮ್ಮೆಲ್ಲ ನಿಮ್ಮೆಲ್ಲರ ಬೆನ್ನೆಲುಬು ಅಂತ, ಸಂಘಟನೆಯ ಬೆನ್ನೆಲುಬು ಅಂದ್ಕೊಂಡಿದ್ದೀನಿ. ಆ ಕಾರಣಕ್ಕೋಸ್ಕರ ನಿರ್ಗಮಿತ ಅಧ್ಯಕ್ಷರಾಗಿರ್ತಕ್ಕಂಥ ಜಯರಾಮ್ ಅವರಿಗೂ ಕೂಡ, ಆಗಮಿತ ಅಧ್ಯಕ್ಷರಾಗಿರ್ತಕ್ಕಂಥ ರವಿಕುಮಾರ್ ಅವರು ಕೂಡ ಜಂಟಿಯಾಗಿ ಸಂಘಟನೆಯನ್ನು ಮುಂದುವರಿಸಲಿ.
ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು, ಅವರಿಗೆ ಹೆಚ್ಚು ಅನುದಾನ ಕೊಡಬೇಕು ಅಂತ ಬ ಕೆಳಗಡೆ ಬರುವಂತ ಆದಾಯದಲ್ಲಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಅನ್ನ ಆರೋಗ್ಯಕ್ಕೆ ಸೀಮಿತಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ತೀರ್ಮಾನಗಳನ್ನ ತೆಗೆದುಕೊಂಡಿದ್ದೀವಿ ಸರ್. ಇದು ಆ, ನಮ್ಮ ರಾಜ್ಯದಲ್ಲೇ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘ ಪತ್ರಕರ್ತರ ಕಲ್ಯಾಣಕ್ಕಾಗಿ ಇಷ್ಟೊಂದು ಕಾರ್ಯಕ್ರಮಗಳನ್ನ ಮಾಡಿರುವಂತದ್ದು ಆ, ಇದೇ ಮೊದಲು ಜಿಲ್ಲೆ ಅಂತ ಆ, ಅನ್ಕೊಳ್ತೀವಿ ಸರ್. ಈಗ ಒಂದ್ ನಮ್ಮ ಮುಂದಿನ ಉದ್ದೇಶ ಸರ್, ಒಂದು ಕೋಟಿ ರೂಪಾಯಿಯಷ್ಟು ನಾವು ಆ, ದತ್ತಿ ನಿಧಿಯನ್ನ ಸ್ಥಾಪಿಸಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ವಿ. ನಮ್ಮ ರಾಜ್ಯಾಧ್ಯಕ್ಷರು ನಮಗೆ ಸರ್ಕಾರದ ಮೇಲೆ ಒತ್ತಡ ಹಾಕಿ ಈಗಾಗಲೇ ನಾವು ಮನವಿ ಕೊಟ್ಟಿದ್ವಿ, ತಾವು ಕೊಡ್ತೀರಾ ಅಂತ ನಂಬಿಕೆ ನಮಗಿದೆ ಸರ್. ಸರ್ಕಾರದಿಂದ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ನಮಗೆ ಮಂಜೂರು ಮಾಡಿಸ್ಕೊಡ್ಬೇಕು. ಕೋಲಾರ್ಗೆ ಈಗಾಗಲೇ ಕೊಟ್ಟಿದ್ದಾರೆ. ಸೊ ತಮ್ಮ ತಮ್ಮ ಜೊತೆ ನಾವು ನಿರಂತರವಾಗಿ ಆ, ಪ್ರಯತ್ನ ಮಾಡ್ತೀವಿ. ನಿಮ್ಮ ಸಹಕಾರ ತುಂಬಾ ಮುಖ್ಯ ಇದೆ ಸರ್. ಜೊತೆಗೆ ನಮ್ಮ ಜಿಲ್ಲಾ ಜಿಲ್ಲೆಯ ಎಲ್ಲ ಹಿರಿಯ ಪತ್ರಕರ್ತರು, ಪದಾಧಿಕಾರಿಗಳ ಸಹಕಾರ ಕೂಡ ತುಂಬಾ ಮುಖ್ಯ ಇರುತ್ತೆ. ಯಾಕಂದ್ರೆ ಒಂದು ಕೋಟಿ ರೂಪಾಯಿ ದತ್ತಿ ನಿಧಿಯನ್ನ ನಾವು ಸ್ಥಾಪನೆ ಮಾಡಿದ್ರೆ ನಾವು ಯಾರ ಮೇಲೂ ಕೂಡ ಅವಲಂಬಿತರಾಗುವಂತ ಅವಶ್ಯಕತೆ ಇರಲ್ಲ. ಯಾ ಯಾ ಯಾ- ಎಲ್ಲ ಒಂದು ಪತ್ರಕರ್ತರ ಕಷ್ಟ ಸುಖಗಳಿಗೆ ತುಂಬಾ ಅಂದ್ರೆ ಆರೋಗ್ಯ ದೃಷ್ಟಿಯಿಂದ ಆ, ಕಲ್ಯಾಣ ನಿಧಿ ಅಂತ ಒಂದು ಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ವಿ ಸರ್. ಮತ್ತೊಂದು ಸರ್, ಈಗ ನಾವು ಮೆಂಬರ್ಶಿಪ್ ಹಣವನ್ನ ಐನೂರು ರೂಪಾಯಿ ಎಲ್ಲ ಜಿಲ್ಲೆಗಳಲ್ಲೂ ಕಲೆಕ್ಟ್ ಮಾಡ್ತಾರೆ, ನಾವು ಮಾಡ್ತೀವಿ.
ನಡೀತು. ಚುನಾವಣೆ ಮುಗಿದ ಹದಿನೈದು ದಿನಗಳ ನಂತರ ಇವತ್ತು ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ಇದೆ. ಅಧಿಕಾರ ಯಾರಿಗೂ ಕೂಡ ಶಾಶ್ವತ ಅಲ್ಲ, ಅದು ಒಬ್ಬರಿಂದ ಒಬ್ಬರಿಗೆ ವರ್ಗಾವಣೆ ಆಗ್ತಕ್ಕಂಥದ್ದು. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಒಬ್ಬರಿಂದ ಒಬ್ಬರಿಗೆ ವರ್ಗಾವಣೆ ಆಗ್ತಕ್ಕಂಥದ್ದು. ವರ್ಗಾವಣೆ ಆದಂಥ ಸಂದರ್ಭದಲ್ಲಿ ಈ ಸಂಘಕ್ಕೆ ನಾವೇನು ಕೊಡುಗೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಕೂಡ ಭಾಳ ಮುಖ್ಯ. ಈ ಬಾರಿ ಚುನಾವಣೆಗಳು ಮುಗಿದಿದೆ. ಚುನಾವಣೆಯಲ್ಲಿ ಸೋತಿರೋರು ಗೆದ್ದಿರೋರು ಎಲ್ಲರೂ ಕೂಡ ನಮ್ಮವರು, ನಮ್ಮ ಪತ್ರಕರ್ತರು. ನಮ್ಮ ಪತ್ರಕರ್ತರ ಹಿತಕ್ಕಾಗಿ ನಾವೆಲ್ಲರೂ ಕೂಡ ಸಂಘಟಿತವಾಗಿ ಪ್ರಯತ್ನವನ್ನು ಪಟ್ಟು ಅವರ ನೋವು ನಲುವುಗಳಿಗೆ ಸ್ಪಂದಿಸೋದಕ್ಕೋಸ್ಕರ ಈ ಸಂಘ ಇರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಎರಡು ಮೂರು ಮಾತಲ್ಲಿ ಕೂಡ ಮಾತನ್ನು ಮುಗಿಸ್ತೇನೆ. ನಾನು ಭಾಳಷ್ಟು ಎರಡು ಮೂರು ಅವಧಿಯಲ್ಲಿ ಕೂಡ ಸಂಘದ ಅಧ್ಯಕ್ಷನಾಗಿದ್ದೆ. ಒಮ್ಮೆ ಮಾತ್ರ ನಾನು ಅಧ್ಯಕ್ಷ ಆಗಬೇಕಂತ ಬಯಸಿದ್ದೆ. ಇನ್ನೆರಡು ಬಾರಿ ಕೂಡ ನಾನು ಆಗಬೇಕು ಅಂತ ಬಯಸಲಿಲ್ಲ. ನೀವೆಲ್ಲರ ಬಯಸಿ ನಿಮ್ಮೆಲ್ಲರ ಒತ್ತಾಯದ ಮೇಲೆ ನಾನು ಎರಡು ಬಾರಿ ಅವಿರೋಧವಾಗಿ ಆಯ್ಕೆಯಾಗಿದ್ದೆ. ಅದು ನಿಮ್ಮೆಲ್ಲರ ಪ್ರೀತಿ, ಆ ಗೌರವಕ್ಕೆ ನಾನು ಯಾವಾಗಲೂ ಕೂಡ ಚಿರಋಣಿಯಾಗಿದ್ದೀನಿ. ನೀವು ನನ್ನ ಮೇಲೆ ಇಟ್ಟಂಥ ವಿಶ್ವಾಸ ಮತ್ತು ಪ್ರೀತಿಯ ಗೌರವಕ್ಕೆ ಒಂದಿಷ್ಟು ಕೂಡ ಚ್ಯುತಿ ಬರದೆ, ಈ ಸಂಘದ ಹೆಸರನ್ನು ದುರ್ಬಳಕೆ ಮಾಡಿಕೊಳ್ಳದೆ, ಈ ಸಂಘದ ಘನತೆ ಗೌರವಗಳನ್ನು ಎಲ್ಲೂ ಕೂಡ ಬೀದಿಯಲ್ಲಿ ಮಾತನಾಡದ ರೀತಿ ಈ ಸಂಘವನ್ನು ಕಟ್ಟಿದ್ದೀನಿ ಅಂತ ಹೇಳೋದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಇದೆ, ಅತ್ಯಂತ ಆದರ್ಶವಿದೆ. ನಾನು ಈ ಸಂಘವನ್ನು ಕಟ್ಟಿ ಬೆಳೆಸುವಂಥ ಸಂದರ್ಭದಲ್ಲಿ ನನಗೆ ಸಹಕಾರ ನೀಡಿದಂಥ ಎಲ್ಲ ಹಿರಿಯರನ್ನು ಕಿರಿಯರನ್ನು ಗೌರವಿಸ್ತೇನೆ, ನಾನು ಅವರನ್ನು ಸ್ಮರಿಸ್ತೇನೆ.